ಪ್ಯಾಂಟ್ ಜೇಬಲ್ಲಿ ಮೊಬೈಲ್ ಅನ್ನು ಇಟ್ಕೊಂಡ್ರೆ ನಮಗೆ ಮುಂದಿನ ತಲೆಮಾರಿನಲ್ಲಿ ಮಕ್ಕಳಾಗೋದೇ ಇಲ್ಲ ಅನ್ನೋ. ಹ್ಮ್ ಹ್ಮ್
ಈಗ ನಮಗೆ ಮೊದಲೆಲ್ಲ ಲ್ಯಾಂಡ್ಲೈನ್ ಕಾಲ್ ಇರ್ಬೇಕಾದ್ರೆ ಇಂಥ ದಿವಸ ಇಂಥವ್ರು ಬರ್ತಾರೆ ಅಂತಂದ್ರೆ ಅಷ್ಟೊತ್ತಿಗೆ ನಾವು ಹೋಗಿ ರೆಡಿಯಾಗಿ ಕಾಯ್ತಿದ್ವಿ. ಈಗ ಮೊಬೈಲ್ ಬಂದಮೇಲೆ ಆ ಪರ್ಸನಲ್ ಡಿಸಿಪ್ಲಿನ್ ಇಲ್ಲ, ಬಂದರೆ ಫೋನ್ ಮಾಡ್ತಾರೆ ಬಿಡು.
ಎಸ್ ಎಸ್ ಹೌದು ಹೌದು.
ಯಾವುದು ಕಡಿಮೆ ರೇಟಿಗೆ ಸಿಗುತ್ತೋ ಅದರಲ್ಲಿ ನಿಮಗೆ ಎಸ್ ಆರ್ ವ್ಯಾಲ್ಯೂ ಜಾಸ್ತಿ ಇರುತ್ತೆ.
ಹಾ. ಓಹೋ ಹೋ, ಇದೇ ಸೀಕ್ರೆಟು.
ಅವೇ ಸೀಕ್ರೆಟ್ಸ್. ಒಂದು ಮುಕ್ಕಾಲು ಒಂದೂವರೆಯಲ್ಲೆಲ್ಲ ಯಾರು ಕಾಲ್ ಎಕ್ಸ್ಪೆಕ್ಟ್ ಮಾಡ್ತಾರೆ? ನಮ್ಮ ರಿಲೇಟಿವ್ಸ್ ಯಾರಾದ್ರೂ ಸತ್ತಿದ್ರೆ ಅಥವಾ ಯಾರಾದ್ರೂ ಹುಟ್ಟಿದ್ರೆ, ನನ್ನ ಹೆಂಡತಿಗೆ ಡೆಲಿವರಿ ಆಗಿದ್ರೆ ಆವಾಗ ಅಷ್ಟೊತ್ತಲ್ಲಿ ಫೋನ್ ಮಾಡಿದ್ರೆ ನಾನು ಅದನ್ನ ತಗೊಳ್ಳೋ ಮನಸ್ಥಿತಿಯಲ್ಲಿ ಇರ್ತೀನಿ, ಆ ಪರಿಸ್ಥಿತಿಯಲ್ಲಿ ಇರ್ತೀನಿ.
ಹಾ ಹಾ ಹೌದು ಹೌದು.
ಸುಮ್ ಸುಮ್ಮನೆ ಅಪಾಯಿಂಟ್ಮೆಂಟ್ ತಗೊಳಕ್ಕೆಲ್ಲ ಒಂದೂವರೆಗೆ ಎರಡೂವರೆ ಕಾಲ್ ಮಾಡೋದು, ಒಂದು ಮುಕ್ಕಾಲಿಗೆ ಕಾಲ್ ಮಾಡೋದು, ಸಿಗ್ನಲ್ಸೇ ವೀಕ್ ಆಗಿ ಫೋನೇ ಬಿಸಿ ಆಗೋಷ್ಟು ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಿದೆ ಅಂತಂದ್ರೆ ಡೆಫಿನೆಟ್ಲಿ ನಮ್ಮ ಬಾಡಿನಾನು ಅದು ಹಾಳು ಮಾಡೇ ಮಾಡೋದು.
ಹ್ಮ್ ಹ್ಮ್ ಹೌದು, ಹಂಡ್ರೆಡ್ ಪರ್ಸೆಂಟ್.
ಸೊ ಸುಮಾರು ಜನರಿಗೆ ಫೋನ್ ರೆಗ್ಯುಲರ್ ಆಗಿ ಯೂಸ್ ಮಾಡೋದ್ರಿಂದನೇ ಅವ್ರಿಗೆ ಎಷ್ಟೊಂದು ಪ್ರಾಬ್ಲಮ್ ಶುರು ಆಗಿದೆ.
ಹಾಂ ಓಕೆ.
ಮೈಗ್ರೇನ್ ಆಗಿರ್ಬೋದು, ಕಿವಿ ಟಿನಿಟಿಸ್ ಆಗಿರ್ಬೋದು, ಕೆಲವರು ಕಿವಿ ಕೇಳೋದೇ ನಿಂತೋಗ್ಬಿಟ್ಟಿದೆ ಫೋನ್ ಯೂಸ್ ಮಾಡೋದ್ರಿಂದ.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನನ್ನ ಜೊತೆ Dr. Vinay Kumar ಅವರು ಇವತ್ತು ಕೂಡ ಜಾಯ್ನ್ ಆಗಿದ್ದಾರೆ. ನನ್ನ ಹತ್ರ ಒಂದು ಬೇಸಿಕ್ ಪ್ರಶ್ನೆ ಇದೆ. ಅಂದರೆ ನಾವೆಲ್ಲ ಈ ಮೊಬೈಲನ್ನು ಮಾತಾಡಿ ಬಿಟ್ಟು ಹಿಂಗೆ ಜೇಬಲ್ ಹಾಕೊಂತೀವಿ, ಇಲ್ಲ ಪ್ಯಾಂಟ್ ಜೇಬಲ್ ಹಾಕೊಂತೀವಿ. ಸೊ ಇಲ್ಲಿ ಹಾರ್ಟ್ ಇರುತ್ತೆ, ಸೊ ಹಾರ್ಟಿಗೆ ಅದು ಪ್ರಾಬ್ಲಮ್ಮು, ಕೆಲವೊಂದು ಸಲ ಹಾರ್ಟ್ ಅಟ್ಯಾಕ್ ಬರುವಂಥ ಚಾನ್ಸಸ್ಸು ಇರುತ್ತೆ, ಅದು ಇದು ಅನ್ನೋದನ್ನು ನಾವು ಕೇಳ್ಪಟ್ಟಿದ್ವಿ. ಅದ್ರ ಜೊತೆಗೆ ಪ್ಯಾಂಟಲ್ಲೂ ಕೂಡ ನಾವು ಮೊಬೈಲನ್ನು ಇಟ್ಕೊಳ್ಳೋದ್ರಿಂದ, ತುಂಬ ಪ್ಯಾಂಟ್ ಜೇಬಲ್ಲಿ ಮೊಬೈಲನ್ನು ಇಟ್ಕೊಂಡ್ರೆ ನಮಗೆ ಮುಂದಿನ ತಲೆಮಾರಿನಲ್ಲಿ ಮಕ್ಕಳಾಗೋದೇ ಇಲ್ಲ ಅನ್ನುವಂಥ ಸಮಸ್ಯೆಗಳಿಗೂ ಕೂಡ ನಾವು ನಮ್ಮನ್ನು ಒಡ್ಡಿಕೊಳ್ತೀವಿ ಅನ್ನೋದನ್ನು ಪೇಪರ್ ಆರ್ಟಿಕಲ್ ನೋಡಿದ್ದೀವಿ. ಸೊ ಅದನ್ನು ಆ ಪ್ರಶ್ನೆಯನ್ನೇ ಡೈರೆಕ್ಟಾಗಿ ನೇರವಾಗಿ ನಮ್ಮ ಡಾಕ್ಟ್ರಿಗೆ ಕೇಳಿದ್ರೆ ಹೆಂಗಿರುತ್ತೆ ಅಂತ ಹೇಳ್ಬಿಟ್ಟು ಇವತ್ತು ಡಾಕ್ಟ್ರನ್ನ ನಾನು ಕಾರ್ಯಕ್ರಮ ಜಾಯಿನ್ ಮಾಡ್ಕೊಂಡಿದ್ದೇನೆ. ಡಾಕ್ಟ್ರೇ, ಈಗ ಮೊಬೈಲ್ ಮೊಬೈಲನ್ನು ನಮ್ಮ ಶರ್ಟ್ ಜೇಬಲ್ಲಿ ಪ್ಯಾಂಟ್ ಜೇಬಲ್ಲಿ ಇರ್ಸ್ಕೋಬಾರ್ದು ಅಂತ ಹೇಳ್ತಾರೆ.
ಹಾಂ ಹೌದು
ಇದರಿಂದ ಕಾಯಿಲೆಗಳು ಅಥವಾ ಬೇರೆ ಬೇರೆ ಡಿಸೀಸ್ಗಳಿಗೆ ನಮ್ಮನ್ನು ಒಡ್ಕೊಂಡ ಹಾಗೆ ಆಗುತ್ತೆ ಅನ್ನೋದು ಕೂಡ ಗೊತ್ತಿರುವಂಥ ಮ್ಯಾಟ್ರ್. ಇದ್ರ ಬಗ್ಗೆ ನೀವೇನು ಹೇಳೋಕೆ ಇಷ್ಟಪಡ್ತೀರಿ?
ಹೌದು ಸರ್, ಇದು ಒಂದು ಬೇರೆ ಲೆವೆಲ್ ಆಫ್ ಡಿಸಿಪ್ಲಿನ್ ಇದೆ. ಈಗ ನಮಗೆ ಮೊದಲೆಲ್ಲ ಲ್ಯಾಂಡ್ಲೈನ್ ಕಾಲ್ ಇರ್ಬೇಕಾದ್ರೆ ಇಂಥ ದಿವಸ ಇಂಥವ್ರು ಬರ್ತಾರೆ ಅಂತಂದ್ರೆ ಅಷ್ಟೊತ್ತಿಗೆ ನಾವು ಹೋಗಿ ರೆಡಿಯಾಗಿ ಕಾಯ್ತಿದ್ವಿ.
ಹ್ಮ್ ಹ್ಮ್
ಈಗ ಮೊಬೈಲ್ ಬಂದಮೇಲೆ ಆ ಪರ್ಸನಲ್ ಡಿಸಿಪ್ಲಿನ್ ಇಲ್ಲ, ಬಂದರೆ ಫೋನ್ ಮಾಡ್ತಾರೆ ಬಿಡು, ಆಮೇಲೆ ಹೋದ್ರೆ ಆಯ್ತಂತ.
ಎಸ್ ಎಸ್ ಹೌದು <laughs> ಅಲ್ವಾ? ಒಂದು ಅಡ್ರೆಸ್ ಕೂಡ ಕೇಳಲ್ಲ ನಾವು.
ಅವಶ್ಯಕತೆ ಅವಶ್ಯಕತೆ ಇಲ್ಲದೆ ಇದ್ರೂ ಫೋನ್ ಯೂಸ್ ಮಾಡೋದು ಒಂದು ಸೈಕಾಲಜಿಕಲ್ ಡಿಸಿಪ್ಲಿನ್ ಹೋಗಿದೆ.
ಹಾಂ Okay.
Coming back to physical health ಅಲ್ಲಿ ಇದ್ರ ಬಗ್ಗೆ ಸಾಕಷ್ಟು ಡಾಕ್ಯುಮೆಂಟ್ರೀಸು, ಸಾಕಷ್ಟು ಮೂವಿ, ಸಾಕಷ್ಟು ಆರ್ಟಿಕಲ್ಸ್, ರಿಸರ್ಚ್ ಎಲ್ಲ ಬಂದಿದೆ.
ಹ್ಮ್
ಇನ್ನು ಬೇಕಾಗಿರೋರು ಗೂಗಲ್ ಸ್ಕಾಲರ್ ಹುಡುಕಿದ್ರೆ ಒಳ್ಳೊಳ್ಳೆ ರಿಸರ್ಚ್ ಸಿಕ್ಕುತ್ತೆ. ಅದಕ್ಕೆ ಸಿಂಪಲ್ ಲಾಜಿಕ್, ಒಂದು ಫೋನ್ ಇದೆ ಅಂತಂದ್ರೆ ಅದಕ್ಕೆ ಕಾಣದೇ ಇರೋ ತರಂಗಗಳು ಬಂದು ಅಪ್ಪಳಿಸಿದಾಗಲೇ ನಿಮಗೆ ಫೋನ್ ಅಥವಾ ಮೆಸೇಜ್ ಬರೋದು.
ಓಕೆ. ಎಸ್ ಎಸ್
ಆ ಕಾಣದೇ ಇರೋ ಆ ತರಂಗಗಳು ಬರಬೇಕು, ರೀಚ್ ಆಗಬೇಕು ಅಂತಂದ್ರೆ ಒಂದು ಕ್ಯಾಲಿಬ್ರೇಷನ್ ಇರುತ್ತೆ.
ಹ್ಮ್
ಸೊ ನಾವು ನಮಗೀಗ ಗೋಲ್ಡ್ ಸ್ಟ್ಯಾಂಡರ್ಡ್ ಅಂತ ಅಂದ್ರೆ ಇರೋದು ಯಾವುದು?
ಹ್ಮ್
ಐಫೋನ್ ಹೇಳ್ತೀವಿ. ಯಾಕೆಂದ್ರೆ ರೇಡಿಯೇಷನ್ ಕಡಿಮೆ, ಎಸ್ ಆರ್ ವ್ಯಾಲ್ಯೂ ಬೇರೆ ಫೋನ್ಗಳಿಗಿಂತ ಈ ಫೋನ್ಗಳಲ್ಲಿ ಕಡಿಮೆ.
ಹೌದು. ಹ್ಮ್ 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 ಹೌದು.
ಸೊ ಆಂಡ್ರಾಯ್ಡಲ್ಲಿ ಒಂದು ಸಾವಿರ ಇದ್ದಾವೆ, ಯಾವುದು ಕಡಿಮೆ ರೇಟಿಗೆ ಸಿಗುತ್ತೋ ಅದರಲ್ಲಿ ನಿಮಗೆ ಎಸ್ ಆರ್ ವ್ಯಾಲ್ಯೂ ಜಾಸ್ತಿ ಇರುತ್ತೆ.
ಹಾ ಓಹೋ ಹೋ, ಇದೇ ಸೀಕ್ರೆಟು.
ಅದೇ ಸೀಕ್ರೆಟ್. ಸೊ ಅದಕ್ಕೆ ಅನ್ಕಂಟ್ರೋಲ್ಡ್ ತರಂಗಗಳು.
ಹ್ಮ್ ಹ್ಮ್
ಸೊ ನೀವು ಒಂದೊಂದ್ಸರಿ ಕೆಲವು ಕಡೆ ನೆಟ್ವರ್ಕ್ ಸಿಗಲ್ಲ, ಮಾತಾಡಬೇಡಿ, ಹೊರಗಡೆ ಬಂದು ಮಾತಾಡಿ.
ಓಕೆ. ಹಾ ಹಾ
ಯಾಕೆಂದ್ರೆ ಅಲ್ಲಿ ಡ್ಯಾಮೇಜಿಂಗ್ ಸಿಗ್ನಲ್ಸ್ ಇದ್ರೆ, ವೀಕ್ ಸಿಗ್ನಲ್ಸ್ ಇದ್ರೆ ಅದ್ರದ್ದು ಒಂದಷ್ಟು ಪ್ರಾಬ್ಲಮ್ ಇರೋದು ನಾವು ನೋಡಿದ್ದೀವಿ.
ಹಾ ಹಾ ಹೌದು.
ಸಿಗ್ನಲ್ಸೇ ವೀಕ್ ಆಗಿ ಫೋನೇ ಬಿಸಿ ಆಗೋಷ್ಟು ಪ್ರಾಬ್ಲಮ್ ಕ್ರಿಯೇಟ್ ಮಾಡ್ತಿದೆ ಅಂತಂದ್ರೆ ಡೆಫಿನೆಟ್ಲಿ ನಮ್ಮ ಬಾಡಿನಾನು ಅದು ಹಾಳು ಮಾಡೇ ಮಾಡುತ್ತೆ.
ಹ್ಮ್ ಹ್ಮ್ ಹೌದು, ಹಂಡ್ರೆಡ್ ಪರ್ಸೆಂಟ್.
ಸೊ ಸುಮಾರು ಜನರಿಗೆ ಫೋನ್ ರೆಗ್ಯುಲರ್ ಆಗಿ ಯೂಸ್ ಮಾಡೋದ್ರಿಂದನೇ ಅವ್ರಿಗೆ ಎಷ್ಟೊಂದು ಪ್ರಾಬ್ಲಮ್ ಶುರುವಾಗಿದೆ.
ಹಾ ಓಕೆ.
ಮೈಗ್ರೇನ್ ಆಗಿರ್ಬೋದು, ಕಿವಿ ಟಿನಿಟಿಸ್ ಆಗಿರ್ಬೋದು, ಕೆಲವರು ಕಿವಿ ಕೇಳೋದೇ ನಿಂತೋಗ್ಬಿಟ್ಟಿದೆ ಫೋನ್ ಯೂಸ್ ಮಾಡೋದ್ರಿಂದ.
ಹ್ಮ್ ಹ್ಮ್
ಎದೆಯಲ್ಲಿ ಇಟ್ಕೊಳಕ್ಕೆ ಅಗೇನ್ ನಮ್ಮ ಬಾಡಿಯಲ್ಲಿ ಯೂಶುವಲಿ ಮೆಟಲ್ಸ್ ಇರುತ್ತೆ.
ಹ್ಮ್ ಹ್ಮ್
Metal is a good conductor of ಏನೋ ರೇಡಿಯೇಷನ್ಸ್ ಮತ್ತು ಎಲೆಕ್ಟ್ರಿಸಿಟಿ ಅನ್ನೋದು ಗೊತ್ತಿದೆ ನಮಗೆ.
ಹಾ ಹಾ
ಸೊ ಆ ಪ್ರಾಬ್ಲಮ್ ನಮಗೆ ತುಂಬಾ ಈಸಿ ಮತ್ತೆ ಈಸಿಲಿ ಅಂಡರ್ಸ್ಟ್ಯಾಂಡಬಲ್. ಅದು ಮೆಟಲ್ಸ್ ನಮಗೆ ಕನೆಕ್ಟ್, ನಮ್ಮ ವೈರ್ ಸರ್, ಕರೆಂಟ್ ಕನೆಕ್ಟ್ ಮಾಡಿದ್ರೆ ಕನೆಕ್ಟ್ ಬರುತ್ತಲ್ಲ.
ಓಕೆ, Correct correct correct.
So ಹಾಗೆ ಜೇಬಲ್ಲೇನು ಅದೇ ರೀಸನ್ಸ್ ಇಟ್ಕೋಬಾರ್ದು ಅಂತ.
ಹ್ಮ್ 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 ಅಂದ್ರೆ ಇಲ್ಲಿ ಹಾರ್ಟ್ ಇರುತ್ತೆ ಅನ್ನೋ ಕಾರಣಕ್ಕೆ ಇಲ್ಲಿ ಇಟ್ಕೋಬಾರ್ದು ಅಂತ ಹೇಳ್ತಾರೆ.
ಯಾಕೆ ಆರ್ಟ್ ಇರುತ್ತೆ, ಮತ್ತೆ ಮೆಟಲ್ಸ್ ಯೂಸ್ ಮಾಡ್ತೀವಲ್ಲ ನಾವು, ಚೈನ್, ಬಂಗಾರದ ಚೈನು ಏನಾದ್ರು ಹಾಕಿರ್ತೀವಿ.
ಹಾ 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 ಹೌದು ಹೌದು.
ಸೊ ನಿಮಗೆ ಅದನ್ನ ಹಿಡಿದಿಟ್ಕೊಂಡಂಗದು ಫೋನ್ ಹೆಂಗೆ ಚಾರ್ಜ್ ಆಗುತ್ತೋ ಅದೇ ಥರ metals are always good conductor of ಏನೋ ಎಲೆಕ್ಟ್ರಿಸಿಟಿ.
ಓಕೆ ಓಕೆ ಹ್ಮ್ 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 ಹ್ಮ್
ಆ ಒಂದು ಸಮ್ ಅಮೌಂಟ್ ಆಫ್ ಫೀಲ್ಡ್ ಅಂತೀವಲ್ಲ ನಾವೀಗ, ಎಲೆಕ್ಟ್ರಾನ್ ಪ್ರೋಟಾನ್ ಅಂತ ಚಿಕ್ಕವರೆಲ್ಲ ಇದ್ದಾಗ ಓದಿದ್ವಲ್ಲ.
ಓಕೆ.
ಸೊ ಒಂದಷ್ಟು ಎನರ್ಜಿ ಎಕ್ಸ್ಚೇಂಜ್ ಆಗೋದು, ಹೋಲ್ಡ್ ಮಾಡಿ ಇಟ್ಕೊಳ್ಳೋದು ಇದ್ದೇ ಇರುತ್ತೆ.
ಹ್ಮ್ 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 ಹ್ಮ್
ಈಗ ನಿಮಗೆ ಪ್ಲಾಸ್ಟಿಕ್ ಚೇರ್ ಮೇಲೆ ಕೂತವ್ರು ಎದ್ದು ಮುಟ್ಟಕ್ಕೆ ಹೋದ್ರೆ ನಿಮ್ಗೆ ಕರೆಂಟ್ ಹೊಡೆಯುತ್ತಲ್ಲ, ಅದು ಸ್ಟ್ಯಾಟಿಕ್ ಎನರ್ಜಿ ಅದು.
ಹಾ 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 ಒಂಥರ. ಹಾ ಹಾ ಅದು ಯಾಕದು ಹಂಗಾಗೋದು ಅದು?
ಸೊ ಅದು ಯಾಕೆಂದ್ರೆ ಅದೇ ಗ್ರೌಂಡಿಂಗ್ ಆಗಲ್ವಲ್ಲ, ನಾವು ಕಾಲ್ನ ಮಣ್ಣಿಗೆ ತುಳಿಯೋದೇ ಇಲ್ಲ.
Okay ಓಕೆ
ನಮಗೆ ಶೂ ಹಾಕೊಂಡು ಬರೋದು, ಬೇರೆಯವ್ರನ್ನ ಇಂಪ್ರೆಸ್ ಮಾಡೋದ್ರಲ್ಲೇ ಟೈಮ್ ವೇಸ್ಟ್ ಮಾಡ್ತಿದ್ವಿ ನಾವು. ಮಣ್ಣು ತುಳಿಯೋಣ ಅನ್ನೋ ಕಾನ್ಸೆಪ್ಟೇ ಇಲ್ಲ.
yes yes <laughs> okay okay.
grounding ಆದ್ರೆ ಆ ಥರದ್ದಾಗಲ್ಲ, ಶಾಕಿಂಗ್ ಥರದ್ದಾಗಲ್ಲ. ಯಾರು ತುಂಬಾ ಶೂ ಯೂಸ್ ಮಾಡೋದು, ಪ್ಲಾಸ್ಟಿಕ್ ಚಪ್ಪಲಿಗಳು ಉಪಯೋಗಿಸೋದು, ಗ್ರೌಂಡಿಂಗ್ ಆಗೋದಿಲ್ಲ.
ಹಾ
ಸೊ ಆಮೇಲೆ ಫೋನ್ಸ್ ಜಾಸ್ತಿ ಯೂಸ್, ನಾವು ಯಾವತ್ತು ಫೋನ್ ಮಾತಾಡ್ತಿದ್ವಿ ನಾವು, ಟಚ್ ಮಾಡಿದಾಗೆಲ್ಲ ನಿಮಗೆ ಶಾರ್ಟ್ ಸರ್ಕ್ಯೂಟ್ ಆಗುತ್ತೆ.
ಹಾ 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 ಹೌದು ಹೌದು ಹೌದು.
ಆದಷ್ಟು ಎನರ್ಜಿ ನಿಮ್ಮ ಬಾಡಿನೇ ತಗೊಳುತ್ತಲ್ಲ.
ಎಸ್ ಎಸ್ ಎಸ್.
ಸೊ ಯಾವ್ದಾದ್ರು ಹಿಡಿದಿಟ್ಕೋಬೇಕಲ್ಲ. ಸೊ ಹಂಗೆ
ಈಗ ಈಗ ಪ್ಯಾಂಟ್ ಜೇಬಲ್ಲಿ ನಾವು ಮೊಬೈಲನ್ನು ಇಟ್ಕೊಂತೀವಲ್ಲ, ಕೆಲವ್ರು ಹೇಳ್ತಾರೆ ಮಕ್ಕಳಾಗಲ್ಲ ಮುಂದಿನ ತಲೆಮಾರಿನವ್ರು.
ಹೌದು, ಅದ್ರದ್ದು ಆಲ್ರೆಡಿ ನಿದರ್ಶನ ನೋಡಿದೀವಿ ಸರ್. ಈಗ ಎರಡು ಸಾವಿರದ ಮೂರರಿಂದ ಈಚೆಗೆ ನಿಮಗೆ ಫೋನ್ ಹಾವಳಿ ಜಾಸ್ತಿ ಶುರುವಾಗಿದ್ದು.
ಓಕೆ, ಹೌದು.
ಫಸ್ಟ್ ನಿಮಗೆ ಯಾವುದು ಬ್ಲ್ಯಾಕ್ ಅಂಡ್ ವೈಟ್ ಸೆಟ್ಗಳು, ರಿಲಯನ್ಸ್ ಸೆಟ್ಗಳು ಬರೋಕ್ಕೆ ಶುರುವಾಯಿತು.
ಹಾ
ಅದಾದ್ಮೇಲೆ ನಿಮಗೆ ಸ್ಮಾರ್ಟ್ ಫೋನ್ಸು, ಐಫೋನ್ಸು, ಆಳು ಮುಳು ಮಣ್ಣು ಮಸಿ ಎಲ್ಲ ಶುರುವಾಯಿತು.
ಹ್ಮ್ ಹ್ಮ್
ಕಳೆದ ಹತ್ತು ವರ್ಷದಲ್ಲಿ ಎಷ್ಟು I V F ಸೆಂಟರ್ಸ್ಗಳು ನೋಡಿದಿರಿ ನೀವು?
ಸಿಕ್ಕಾಪಟ್ಟೆ ಸರ್. ಈಗ ಈಗ ಇಲ್ಲಿ ಮಾತಾಡ್ತಿದೀವಲ್ಲ, ಇಲ್ಲೇ ಒಂದ್ ಎರಡು ಮೂರು ಇದಾವೆ ಈ ರೋಡಲ್ಲಿ.
ಇದೆ, ಹೌದು.
ನಾನು ನೋಡ್ಕೊಂಡು ಬರ ಆ ಕಡೆ ಈ ಕಡೆ ಪಾಸ್ ಆಗ್ತಿರ್ತೀನಿ.
ಒಂದೇ ಈ ರೋಡಲ್ಲಿ ನೋಡಿದ್ರಿ, ಹಿಂದೆಗಡೆ ಹಿಂದೆಗಡೆ ಮೇನ್ ರೋಡು, ಏರ್ಪೋರ್ಟ್ ರೋಡು.
ಹಾ <laughs> ಹೌದು.
ಯಾಕೆ ಎಲ್ಲೋ ಏನೋ ಪ್ರಾಬ್ಲಮ್ ಆಗಿರ್ಬೇಕಲ್ಲ. ಸೊ ಕೆಲವ್ರಿಗೆ ಹೆಮ್ಮೆ ಹೇಳ್ಕೊಳಕ್ಕೆ, ಓ ಫೋನ್ ಅಂದ್ರೆ ನನಗೆ ನನ್ನ ಬಾಡಿ ಆರ್ಗನ್ ಇದ್ದಂಗೆ.
ಹ್ಮ್ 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 ಹ್ಮ್
ಫೋನಿನ ಅವಶ್ಯಕತೆ ಅಷ್ಟೊಂದು ಆ್ಯಕ್ಚುಲಿ ಇಲ್ಲ.
ಓಕೆ.
ತುಂಬಾ ಬಿಸ್ನೆಸ್ ಮಾಡೋರ್ಗೆ, ಕಮಿಟ್ಮೆಂಟ್ಸ್ ಅವಾಯ್ಡ್ ಮಾಡೋಕೆ ಆಗಲ್ಲ ಅನ್ನೋರ್ಗೆ ಒಂದು ಸ್ಟಿಪ್ಯುಲೇಟೆಡ್ ಟೈಮಲ್ಲಿ ಪ್ರೋಗ್ರಾಮಿಂಗ್ ಮಾಡ್ತಿದ್ದೀವಿ.
ಹ್ಮ್ ಹ್ಮ್
ಆ ಟೈಮಲ್ಲಿ ಕೆಲವರೆಲ್ಲ ಒಂದಷ್ಟು ಜನ ಸರ್ ಅಪಾಯಿಂಟ್ಮೆಂಟ್ ತಗೊಳಕ್ಕೆ ಮಾಡ್ತಾರೋ ಅಥವಾ ಏನು ಅವ್ರು ಏನು ತಲೆ ಸರಿ ಇಲ್ದಂಗೆ ಮಾಡ್ತಾರೋ ಗೊತ್ತಿಲ್ಲ, ರಾತ್ರಿ ಒಂದೂವರೆ, ಎರಡೂವರೆ, ಒಂದು ಮುಕ್ಕಾಲು, ಎರಡು ಗಂಟೆಗೆಲ್ಲ ಫೋನ್ ಮಾಡ್ತಿರ್ತಾರೆ.
ಹಾಂ, ಅಲ್ವಾ? <laughs> ಅವ್ರು ಮಲ್ಗೆ ಇರಲ್ಲ ಅನ್ಸುತ್ತೆ.
ಅದೇನು ಕಾಮನ್ ಸೆನ್ಸ್ ಅನ್ನೋದು ಅವ್ರ ಹಂಗ್ ಮಾಡಿರೋದಕ್ಕೆ ಕಾಯಿಲೆ ಬಂದಿರೋದು. ಫಸ್ಟ್ ಮಲ್ಕೊಂಡು ಎದ್ಬಿಟ್ರೆ ಫಿಫ್ಟಿ ಪರ್ಸೆಂಟ್ ಸರಿ ಆಗುತ್ತೆ.
ಹ್ಮ್ ಹ್ಮ್
ಆಮೇಲೆ ಒಂದು ಮುಕ್ಕಾಲು ಒಂದೂವರೆಯಲ್ಲೆಲ್ಲ ಯಾರು ಕಾಲ್ ಎಕ್ಸ್ಪೆಕ್ಟ್ ಮಾಡ್ತಾರೆ?
ಹ್ಮ್ ಹ್ಮ್
ನಮ್ಮ ರಿಲೇಟಿವ್ಸ್ ಯಾರಾದ್ರೂ ಸತ್ತಿದ್ರೆ ಅಥವಾ ಯಾರಾದ್ರೂ ಹುಟ್ಟಿದ್ರೆ, ನನ್ನ ಹೆಂಡತಿಗೆ ಡೆಲಿವರಿ ಆಗಿದ್ರೆ ಆವಾಗ ಅಷ್ಟೊತ್ತಲ್ಲಿ ಫೋನ್ ಮಾಡಿದ್ರೆ ನಾನು ಅದನ್ನ ತಗೊಳ್ಳೋ ಮನಸ್ಥಿತಿಯಲ್ಲಿ ಇರ್ತೀನಿ, ಆ ಪರಿಸ್ಥಿತಿಯಲ್ಲಿ ಇರ್ತೀನಿ.
ಹಾ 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 ಹೌದು ಹೌದು.
ಸುಮ್ ಸುಮ್ಮನೆ ಅಪಾಯಿಂಟ್ಮೆಂಟ್ ತಗೊಳಕ್ಕೆಲ್ಲ ಒಂದೂವರೆಗೆ ಎರಡೂವರೆ ಕಾಲ್ ಮಾಡೋದು, ಒಂದು ಮುಕ್ಕಾಲಿ ಕಾಲ್ ಮಾಡೋದು, ಅದು ಒಂದ್ ಸರಿ ಅಲ್ಲ, ಎರಡೆರಡು ಸರಿ, ಮೂರ್ ಮೂರ್ ಸರಿ.
ಹ್ಮ್ ಹ್ಮ್
ಕಾಮನ್ ಸೆನ್ಸ್ ಇರಲ್ವಾ ಅಂತ ಅವ್ರಿಗೆ.
ಎಸ್ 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 ಹಾ ಹಾ
ಅಂದ್ರೆ ನಾನ್ ಪರ್ಸನಲ್ ಆಗಿ ಅನ್ಸುತ್ತೆ, ಇವರೆಲ್ಲ ಫೋನ್ ನ ಜೊತೆಯಲ್ಲಿ ತಲೆಯಲ್ಲಿ ಇಟ್ಕೊಂಡು ಮಲ್ಕೊಳ್ಳೋದು, ಜೋಬಲ್ಲಿ ಇಟ್ಕೊಂಡು ಮಲ್ಕೊಳ್ಳೋದು, ಜೋಬ್ ಎದೆ ಜೋಬಲ್ಲಿ ಇಟ್ಕೊಳ್ಳೋದ್ರಿಂದನೇ ಇವ್ರಿಗೆ ಹಾರ್ಟು ಬ್ರೈನು ಏನು ಕೆಲಸನೇ ಮಾಡ್ತಿಲ್ಲ ಅಂತ ಇವ್ರಿಗೆ.
ಹಾ ಹಾ <laughs>
ಫೋನ್ ಎಷ್ಟೊತ್ತಲ್ಲಿ ಮಾಡ್ಬೇಕು, ಹೆಂಗ್ ಇಟ್ಕೋಬೇಕು.
ಮತ್ತೆ ಮಲ್ಗೋದು ಇಲ್ಲ ಅಲ್ಲ ಸರ್, ಮಲ್ಗಿದ್ರು ಕೂಡ
ಅಲ್ಲ ಮಲ್ಗಲ್ಲ. ನೀವು ಯಾವಾಗ ಫೋನ್ ನಿಮ್ಮ ಹತ್ರ ಇಟ್ಕೊಂಡು ಮಲ್ಕೋತೀರಿ, ರೀಸೆಂಟ್ ಸ್ಟಡಿನೂ ಬಂದಿದೆ, ನಿಮ್ ನಿದ್ದೆ ನಿದ್ದೆ ಆಗಲ್ಲ.
ಕರೆಕ್ಟ್, ನಿದ್ದೆ ಆಗಲ್ಲ.
ಆ ತರಂಗಗಳು ಕಂಟಿನ್ಯೂಸ್ ಆಗಿ ಬ್ರೈನ್ಗೆ ಡ್ಯಾಮೇಜ್ ಮಾಡ್ತಾ ಇರ್ತವೆ.
ಹಾ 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 ಹಾ
ಸೊ ನಿಮ್ ನಿದ್ದೆನೇ ಆಗೋದಿಲ್ಲ.
ಎಸ್.
ಸೊ ಒಂದ್ ಸ್ವಲ್ಪ ದಿವಸ ಆದ್ಮೇಲೆ ನಿದ್ದೆದು ಪ್ಯಾಟರ್ನ್ ಡಿಸ್ಟರ್ಬ್ ಆಗುತ್ತೆ, ಕಾಯಿಲೆಗಳು ಶುರು ಆಗ್ತಾ ಬರುತ್ತೆ.
ಹ್ಮ್ ಹ್ಮ್ ಖಂಡಿತ. ನೋಡಿ, ಮೊಬೈಲನ್ನು ಶರ್ಟ್ ಜೇಬಲ್ಲಿ ಅಥವಾ ಪ್ಯಾಂಟ್ ಜೇಬಲ್ಲಿ ಇಟ್ಕೊಳ್ಳೋದ್ರಿಂದ ಎಷ್ಟು ಸಮಸ್ಯೆ ಇದೆ ಅನ್ನೋದು ಗೊತ್ತಾಯಿತು. ಅದ್ರ ಜೊತೆಗೆ ಬೇರೆ ವಿಚಾರಗಳನ್ನು ಡಿಸ್ಕಷನ್ ಮಾಡಿದ್ವಿ. ಸೊ ನಿಮ್ಮಲ್ಲೂ ಅನೇಕರಿಗೆ ಸುಮಾರು ಪ್ರಶ್ನೆಗಳಿರ್ಬೋದು. ಸೊ ಅದನ್ನು ಕೂಡ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಬರೆದು ತಿಳಿಸಿ ಅಂತ ಹೇಳ್ತಾ ಇವತ್ತಿನ ಒಂದು ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ನಾಳೆ ಇನ್ನೊಂದು ಕಡೆ ಹೋಗೋಣ, ಬೇರೆ ಒಂದು ಎಪಿಸೋಡನ್ನು ಮಾತಾಡೋಣ. ಸೊ ಅಲ್ಲಿವರೆಗೂ ಸ್ಟೇಟ್ಯೂನ್ heggadde Studio.